ಚಿಗುರು ಮೀಸೆ ಹುಡುಗರ ಸದ್ದು ಮೊದಲ IPL ಮ್ಯಾಚ್ನಲ್ಲೇ ಕಮಾಲ್. ಬೌಲರ್ಗಳನ್ನು ಬೆಂಡೆತ್ತಿದ ಬ್ಯಾಟ್ಸ್ಮನ್. ಹೌದು, IPL ಅಂದ್ರೆ ಹೊಡಿ ಬಡಿ ಆಟ. ಇಲ್ಲಿ ಸದ್ಯ ಹೆಸರಾಂತ ಕ್ರಿಕೆಟಿಗರೇ ಬ್ಯಾಟಿಂಗ್ ಮಾಡಲು ಪರದಾಡ್ತಾ ಇದ್ದಾರೆ, ರನ್ ಹೊಡೆಯೋಕೆ ಹೆಣಗಾಡ್ತಾ ಇದ್ದಾರೆ. ಅಂತಹದ್ರಲ್ಲಿ ಮೊದಲ ಮ್ಯಾಚ್ನಲ್ಲಿಯೇ ಕ್ರಿಕೆಟ್ ಪ್ರೇಮಿಗಳು ಬೆರಗಾಗುವಂತೆ ಮಾಡಿದ್ದಾರೆ ಇಬ್ಬರು ಬ್ಯಾಟ್ಸ್ಮನ್ಗಳು. ಅದರಲ್ಲಿ ಒಬ್ಬರು ಚೆನ್ನೈ ಸೂಪರ್ ಕಿಂಗ್ಸ್ ಬಳಗದಿಂದ ಕಣಕ್ಕಿಳಿದ 17ರ ಹರಿಯದ ಆಯುಷ್ ಮಹಾಂತ್ರೆ. ಈತ ಮೊದಲ ಪಂದ್ಯದಲ್ಲೇ ಭರ್ಜರಿ ಭರವಸೆ ಮೂಡಿಸಿದ್ದಾರೆ. ಆಡಿದ 15 ಎಸೆತಗಳಲ್ಲಿ 31 ರನ್ ಚಚ್ಚಿದ್ದಾರೆ. 2 ಸಿಕ್ಸ್ 4 ಫೋರ್ ಹೊಡೆಯುವ ಮೂಲಕ ಎಲ್ಲರ ಮನ ಗೆದ್ದಿದ್ದಾರೆ. ಈ ಮುಂಬೈಕರ್ ಮೊದಲ ಪಂದ್ಯದಲ್ಲಿಯೇ ಮೋಡಿ ಮಾಡಿದ್ದಾರೆ. 2007ರ T20 ವಿಶ್ವಕಪ್ನಲ್ಲಿ ಮಹೇಂದ್ರ ಸಿಂಗ್ ಧೋನಿ ಅವರು ಭಾರತ ತಂಡವನ್ನು ಮುನ್ನಡೆಸುವ ಕೆಲವೇ ದಿನಗಳ ಹಿಂದೆಯಷ್ಟೇ ಹುಟ್ಟಿದ ಆಯುಷ್ ಮಹಂತ್ರೆ ಇದೀಗ ಧೋನಿ ಅವರ ನಾಯಕತ್ವದಲ್ಲೇ ಸಿಎಸ್ಕೆ ತಂಡಕ್ಕೆ ಸೇರಿಕೊಂಡು IPL ಪಾದಾರ್ಪಣೆ ಪಂದ್ಯವನ್ನು ಆಡಿ ಅವರ ಮೆಚ್ಚುಗೆಯನ್ನು ಪಡೆದುಕೊಂಡಿದ್ದಾರೆ. 2024ರಲ್ಲಿ ಇರಾನ್ ಕಪ್ ಮೂಲಕ ಮುಂಬೈ ತಂಡಕ್ಕೆ ಎಂಟ್ರಿ ಪಡೆದ ಅವರು ತಾವಾಡಿದ ಮೂರನೇ ರಣಜಿ ಪಂದ್ಯದಲ್ಲಿ ಶತಕ ಗಳಿಸುವ ಮೂಲಕ ಗಮನ ಸೆಳೆದರು. ಇವರೆಗೆ 9 ಪ್ರಥಮ ದರ್ಜೆ ಪಂದ್ಯಗಳಲ್ಲಿ 31.50 ಸರಾಸರಿಯಲ್ಲಿ 504 ರನ್ ಗಳಿಸಿದ್ದಾರೆ. ಅದರಲ್ಲಿ 2 ಶತಕಗಳು ಅಡಕವಾಗಿವೆ. ಇನ್ನು ವಿಜಯ್ ಹಜಾರೆ ಟ್ರೋಫಿಯಲ್ಲಿ 7 ಇನ್ನಿಂಗ್ಸ್ಗಳಲ್ಲಿ 65.42 ಸರಾಸರಿಯಲ್ಲಿ 458 ರನ್ ಗಳಿಸುವ ಮೂಲಕ ವಿಶ್ವವನ್ನೇ ಅಚ್ಚರಿಗೊಳಿಸಿದ್ರು. ಇದರಲ್ಲಿ 2 ಶತಕಗಳು ಸೇರಿವೆ. ಅವರು ನಾಗಾಲ್ಯಾಂಡ್ ವಿರುದ್ಧ ಕೇವಲ 117 ಎಸೆತಗಳಲ್ಲಿ 181 ರನ್ ಗಳಿಸುವ ಮೂಲಕ ಲಿಸ್ಟ್ ಎ ಕ್ರಿಕೆಟ್ನಲ್ಲಿ 150+ ಸ್ಕೋರ್ ಗಳಿಸಿದ ವಿಶ್ವದ ಅತ್ಯಂತ ಕಿರಿಯ ಆಟಗಾರರೆಂಬ ವಿಶ್ವ ದಾಖಲೆಯನ್ನು ಬರೆದಿದ್ದಾರೆ. ಅಂಡರ್ 19 ಭಾರತ ತಂಡದಲ್ಲೂ ಆಡುವ ಮೂಲಕ ಗಮನ ಸೆಳೆದಿದ್ರು. ಇದೀಗ ಆಯುಷ್ ಅದೃಷ್ಟ ಖುಲಾಯಿಸಿದೆ. ಮೈದಾನದಲ್ಲಿ ಮಿಂಚಿದ ಮೀಸೆ ಚಿಗುರದ ಹುಡುಗ ಯಾರು ಈ ವೈಭವ್ ಸೂರ್ಯವಂಶಿ? ಮೊದಲ IPL ಮ್ಯಾಚ್ನಲ್ಲಿಯೇ ಸದ್ದು. ಮೊದಲ ಎಸೆತವನ್ನೇ ಸಿಕ್ಸರ್ ಬಾರಿಸಿದ 14ರ ಪೋರ. ಎಸ್, ಈತನನ್ನ ನೋಡಿ, ಇನ್ನು ಮೀಸೆ ಕೂಡ ಬಂದಿಲ್ಲ. ಆಗಲೇ ಈತನ ಬಗ್ಗೆ IPLನಲ್ಲಿ ಮಾತುಗಳು ಶುರುವಾಗಿವೆ. ಅಬ್ಬಾ, ಏನ್ ಬ್ಯಾಟಿಂಗ್ ಗುರು ಅಂತ ಟಾಕ್ ಆಫ್ the town ಆಗಿದ್ದಾನೆ. ಅಷ್ಟಕ್ಕೂ ಸುದ್ದಿಯಾಗಲು ಕಾರಣ LSG ವಿರುದ್ಧ ನಡೆದ ಪಂದ್ಯದಲ್ಲಿ RR ಪರ ಈತ ಓಪನರ್ ಆಗಿ ಅಖಾಡಕ್ಕೆ ಇಳಿದಿದ್ದನು. ಆದರೆ ತಾನು ಎದುರಿಸಿದ ಮೊದಲ ಬಾಲನ್ನೇ ಮೈದಾನದ ಆಚೆಗೆ ಅಟ್ಟುವ ಮೂಲಕ IPLಗೆ ಭರ್ಜರಿ ಎಂಟ್ರಿ ಕೊಟ್ಟಿದ್ದಾನೆ. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದ ವೈಷ್ಣವ್ ಸೂರ್ಯವಂಶಿ ಇಡೀ ಕ್ರಿಕೆಟ್ ಜಗತ್ತನ್ನೇ ಇಂಪ್ರೆಸ್ ಮಾಡಿದ್ದಾರೆ. 20 ಎಸೆತಗಳಲ್ಲಿ 2 ಬೌಂಡ್ರಿ, 3 ಸಿಕ್ಸರ್ ಬಾರಿಸುವ ಮೂಲಕ 34 ರನ್ ಗಳಿಸಿ IPL ಹರಾಜಿನಲ್ಲಿ ಸದ್ದು ಮಾಡಿದ ಅತಿ ಚಿಕ್ಕ ವಯಸ್ಸಿನ ವೈಭವ್ ಈಗ ಮೊದಲ ಪಂದ್ಯದಲ್ಲಿಯೇ ಕ್ರಿಕೆಟ್ನ ದಿಗ್ಗಜರು ತನ್ನ ಕಡೆ ಕಣ್ಣೆತ್ತಿ ನೋಡುವಂತೆ ಮಾಡಿದ್ದಾನೆ. ನಿರ್ಭೀತ ಬ್ಯಾಟರ್ ಆಗಿ ಕಾಣಿಸಿಕೊಂಡಿದ್ದಾನೆ. ಮುಂದೆ ಈ ಚಿಗುರು ಮೀಸೆ ಹುಡುಗರು ಜೊತೆಗೆ ಮೀಸೆ ಚಿಗುರದ ಹುಡುಗರು ಯಾವ ಯಾವ ದಾಖಲೆಗಳನ್ನ ಉಡಿಸ್ ಮಾಡ್ತಾರೋ ಗೊತ್ತಿಲ್ಲ. ಸದ್ಯಕ್ಕಂತೂ IPLನಲ್ಲಿ ಹವಾ ಸೃಷ್ಟಿಸಿರೋದು ಸುಳ್ಳಲ್ಲ. News room Kannada medium 24x7.